ಹಲೋ ನಮಸ್ತೆ ಎಲ್ರಿಗೂ, welcome or welcome back to my YouTube channel. So ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ. ಹಾಗೆ ಏನೆಲ್ಲ ತಿಂಡಿಗಳು ಮಾಡಬೇಕು ಎಲ್ಲ ಮಾಡ್ತಾ ಇದ್ದಾರೆ. ಊರಿಂದ ನಮ್ಮ ಅಜ್ಜಿನೂ ಸಹ ಕರೆಸ್ಕೊಂಡಿದ್ವಿ ಮಾಡೋದಕ್ಕೆ ಅಂತ. ಸೊ ಫಸ್ಟ್ ಇಲ್ಲಿ ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ಎಲ್ರಿಗೂ ಗೊತ್ತಿರುತ್ತೆ ಕರ್ಜಿಕಾಯಿ ನಾರ್ಮಲಾಗಿ ಹೇಗೆ ಮಾಡ್ತಾರೆ ಅಂದರೆ, ಕಡಲೆಪಪ್ಪು ಪೌಡ್ರ್ ಮಾಡಿಕೊಂಡು, ಹಾಗೆ ಕಡಲೆ ಬೀಜನ ಹುರಿದು ಅದು ಸಿಪ್ಪೆ ಎಲ್ಲ ತೆಗೆದು ಅದನ್ನು ಸಹ ಪೌಡರ್ ಮಾಡಿಕೊಂಡು, ಆಮೇಲೆ ಬೆಲ್ಲ, ಆಮೇಲೆ ಕೊಬ್ಬರಿ, ಏಲಕ್ಕಿ, ಎಳ್ಳು, ಗಸಗಸೆ ಎಲ್ಲನೂ ಹಾಕಿ ಈ ಥರ ಮಿಕ್ಸ್ ಮಾಡಿ ಪೌಡ್ರ್ ಥರ ಮಾಡಿ ಇಟ್ಕೊಳ್ಬೇಕು. ಆಮೇಲೆ ಆ್ಯಸ್ ಯೂಶ್ವಲ್ ಮೈದಾ ಕಲಿಸ್ಬಿಟ್ಟು ಸ್ವಲ್ಪ ಹೊತ್ತು ಅದು ಹಾಗೆ ಬಿಟ್ಟು ಹಿಟ್ಟೆಲ್ಲ ಚೆನ್ನಾಗಿ ನೆಂದ್ಕೊಂಡ್ಮೇಲೆ ನೋಡಿ ಈ ಥರ ನಾವು ನಾವು ಈ ಥರ ಮಾಡ್ಕೋತೀವಿ. ಸಪ್ರೇಟ್ ಕರ್ಜಿಕಾಯಿ ಮಾಡೋದೇ ಬರುತ್ತೆ, ಬಟ್ ನಾವು ಅದ್ರಲ್ಲಿ ಮಾಡ್ಕೊಳಕ್ಕೋಗಲ್ಲ, ಈ ಥರ ಕೈಯಲ್ಲೇ ಮಾಡ್ಕೊಳ್ತೀವಿ. ಚಿಕ್ಕ ಚಿಕ್ಕದಾಗಿ ಅದನ್ನ ಚಪಾತಿ ಥರ ಅಥವಾ ಪೂರಿ ಥರ ಚಿಕ್ಕ ಚಿಕ್ಕದಾಗಿ ಲಟ್ಟಿಸ್ಕೊಂಡು ನೋಡಿ ಈ ಥರ ಫೋಲ್ಡ್ ಮಾಡಿಬಿಟ್ಟು ಕೈಯಲ್ಲೇ ನಮ್ಮಮ್ಮ ಹಂಗೆ ಡಿಸೈನ್ ಮಾಡಿಬಿಡ್ತಾರೆ ಅದನ್ನು. ನಮಗಂತೂ ನಮ್ಮ ಪಾಪು ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಅವನಂತೂ ಎಷ್ಟು ಅವಾಂತರ ಮಾಡಿಟ್ಟಿದ್ದ ಅಂದರೆ ಫುಲ್ ಮುಖಕ್ಕೆಲ್ಲ ಬಳ್ಕೊಂಬಿಟ್ಟಿದ್ದ ಪೌಡ್ರನ್ನ, ಸಾರಿ ಹಿಟ್ಟನ್ನು. ನೋಡಿ ಈ ಥರ ಮಾಡ್ತಾರೆ. ಎಣ್ಣೆಲಿ ಕರೆದು ನೋಡಿ ಚೆನ್ನಾಗಿ ತೇಲ್ಸಿದ್ರು, ಎಷ್ಟು ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿಯಾಗೂ ಸಹ ಇತ್ತು, ಟೇಸ್ಟು ಸಹ ತುಂಬ ಚೆನ್ನಾಗಿತ್ತು. ಸೊ ಇದೆಲ್ಲ ಆದಮೇಲೆ ಮತ್ತೆ ಚಕ್ಲಿ ಮಾಡ್ಕೋಬೇಕು ಅಂತ ಪ್ರಿಪೇರ್ ಮಾಡ್ಕೊಂಡ್ವಿ. ಇದಕ್ಕೂ ಸಹ ಒಂದು ಬೌಲಷ್ಟು ಕಡಲೆ ಬೀಜ ಹುರಿದು ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿರೋದನ್ನು ಪೌಡ್ರ್ ಮಾಡ್ಕೊಳ್ತಿದ್ದಾರೆ. ಸೊ ಅದೇ ಬೌಲಲ್ಲೇ ಒಂದು ಬೌಲಷ್ಟು ಹುರ್ಗಡ್ಲೆ ಅಂದರೆ ಕಡಲೆಪಪ್ಪು ಅಂತ ಏನಂತೀರಲ್ಲ, ಸೊ ಅದನ್ನು ಪೌಡ್ರ್ ಮಾಡ್ಕೋಬೇಕು ಇವಾಗ. ಸೊ ಅದನ್ನು ಪೌಡ್ರ್ ಮಾಡ್ಕೊಂಡಾದಮೇಲೆ ಒಂದು ಕಡೆ ನೀಟಾಗಿ ಎಲ್ಲನೂ ಹಾಕ್ಕೊಂಡು ನೋಡಿ ಪ್ರತಿಯೊಂದು ಎಲೆ ಏನೇನು ಬೇಕು ಎಲ್ಲ ಇಟ್ಕೊಂಡಿದ್ದಾರಮ್ಮ. ಇದೆಲ್ಲ ಚೆಕ್ ಮಾಡ್ಕೋತಿದ್ದಾರೆ, ಒಂದು ಬೌಲ್ ಕಡಲೆ ಬೀಜಕ್ಕೇ ಒಂದು ಬೌಲ್ ಪೌಡ್ರ್ ಆಗಿದೆ ಏನು ಅಂತ. ಸೊ ಎಲ್ಲನೂ ಆ್ಯಡ್ ಮಾಡಿ ಜೀರಿಗೆನೂ ಸಹ ಆ್ಯಡ್ ಮಾಡ್ಕೋಬೇಕು. ಕಡಲೆ ಬೀಜ ಪೌಡರು, ಕಡಲೆಪಪ್ಪು ಪೌಡರು, ಜೀರಿಗೆ, ಅರಿಶಿನ ಮತ್ತು ಖಾರದ ಪುಡಿ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಅಕ್ಕಿ ಹಿಟ್ಟನ್ನ ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀಟಾಗಿ ಸ್ವಲ್ಪ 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 ಕಲಿಸ್ಕೊಳ್ತಾ ಇರಬೇಕು. ಸೊ ನೋಡಿ ಅಷ್ಟು ಇದಕ್ಕೆ ಒಂದು ಬೌಲ್ ಕಡಲೆ ಬೀಜದ ಪೌಡರು, ಒಂದು ಬೌಲ್ ಕಡಲೆಪಪ್ಪು ಪೌಡರ್ಗೆ ನಮ್ಮಮ್ಮ ನಾಲ್ಕರಿಂದ ನಾಲ್ಕೂವರೆ ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದಾರೆ. ಹಾಗೆ ಉಪ್ಪನ್ನು ಹಾಕಿ ಖಾರದ ಪುಡಿ ಹಾಕಿ ನೀಟಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕಂಪ್ಲೀಟಾಗಿ ಇವಾಗ ನೀರು ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ತಾ ಹೋಗಬೇಕು. ಹಾಗೆ ಮಧ್ಯೆ ಮಧ್ಯೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ ಇದನ್ನು ಲಮ್ಸ್ ಇದೆಯಲ್ಲ, ಇದೆಲ್ಲ ಏನೂ ಇರಬಾರ್ದು, ನೀಟಾಗಿ ಈ ಥರ ಎಲ್ಲ ಪೌಡರ್ ಮಾಡ್ಕೊಂಡು ಇಟ್ಕೋಬೇಕು. ಆಮೇಲೆ ನೀರಾಕಿ ಕಲಿಸ್ಕೋಬೇಕು. ಫಸ್ಟು ಎಣ್ಣೆನೇ ಹಾಕ್ಕೊತಿದ್ದಾರಮ್ಮ, ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ ಅಂತ. ನೀಟಾಗಿ ಮಾಡ್ಕೊಂಡಿದ್ರು ಮಮ್ಮಿ, ಚೆನ್ನಾಗಿ ಬಂದಿತ್ತು. ಲಾಸ್ಟಲ್ಲಿ ಹಾಕಿದ್ರು ಅರಿಶಿನ ಮರ್ತೋಗ್ಬಿಟ್ಟಿದ್ವಿ ಅಂತ, ಮತ್ತೆ ಈಗೆಲ್ಲ ನೀರಲ್ಲಿ ಹಾಕಿ ಕಲಿಸ್ಕೊಳ್ತಿದ್ದಾರೆ.
ನೋಡ್ಕೊತಾ ಇರಬೇಕು. ಸುಮ್ಮನೆ ಜಾಸ್ತಿ ಫಸ್ಟ್ ಟೈಮೇ ಹಾಕೊಂಬಿಡ್ಬಾರ್ದು. ನೀರನ್ನ ಸ್ವಲ್ಪ ಸ್ವಲ್ಪ ಹಾಕೊಂಡು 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 ಕಲಸಿ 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 ಒಂದು ಹದಕ್ಕೆ ತರಬೇಕು ನಾವು ಅದನ್ನು ನೀಟಾಗಿ. ನೋಡಿ ಈ ಥರ ಆಗಬೇಕದು. ಇನ್ನೂ ಚೆನ್ನಾಗಿ ನಾದಬೇಕು ಅದನ್ನು, ಚೆನ್ನಾಗಿ ಸಾಫ್ಟ್ ಆಗಬೇಕು. ಆವಾಗಲೇ ಚಕ್ಲಿ ತುಂಬ ಚೆನ್ನಾಗಿ ಬರೋದು. ನೋಡಿ ಇದು ಒಂದು ಕಡೆ ರೆಡಿ ಆಯಿತು. ನೀಟಾಗೆಲ್ಲ ಮಾಡಿದ್ರು ಅಮ್ಮ. ನೋಡಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಈ ಥರ ಮಾಡ್ಕೋಬೇಕು. ಫಸ್ಟು ಚಕ್ಲಿ ಒಳ್ಳಂತ ಏನು ಹೇಳ್ತೀವಲ್ಲ ಅದ್ರೊಳಗಡೆ ಹಾಕೊಳ್ಳೋದಕ್ಕಿಂತ ಮುಂಚೆ ಈ ಥರ ಮಾಡಿ ಮಾಡಿ ಚೆನ್ನಾಗಿ ಮಿದ್ಕೊಂಡು ಈ ಥರ ಚಕ್ಲಿ ಒಳಗಡೆ ಹಾಕಿ ಚಕ್ಲಿನ ಒತ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಚಕ್ಲಿ ಟೇಸ್ಟು. ಹಾಗೆ ಚಕ್ಲಿನೂ ತುಂಬ ಚೆನ್ನಾಗಿ ಬಂದಿತ್ತು, ಸಖತ್ತಾಗಿತ್ತು. ಟೇಸ್ಟು ಸಹ ಮಾಡಿದ್ವಿ. ಪಾಪು ಅಂತೂ ತುಂಬ ಇಷ್ಟಪಟ್ಟು ತಿಂದ, ಚಕ್ಲಿ ಚೆನ್ನಾಗಿದೆ ಚಕ್ಲಿ ಚೆನ್ನಾಗಿದೆ ಅಂತ. ನೋಡಿ ಈ ಥರ ಒತ್ಕೋಬೇಕು ಸ್ವಲ್ಪ ಸ್ವಲ್ಪನೇ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬರಲ್ಲ, ಮುರಿದೋಗುತ್ತೆ, ಬಟ್ ಆಮೇಲೆ ಬರುತ್ತೆ, ಏನು ವರೀಸ್ ಇಲ್ಲ. ನೋಡಿ ಚೆನ್ನಾಗಿ ಬಂತು. ಇದನ್ನೆಲ್ಲ ಒಂದೊಂದಾಗಿ ಈ ಥರ ಮಾಡಿ ಮಾಡಿ ಎತ್ತಿಟ್ಕೊಂಡು ಹಾಗೆ ಎಣ್ಣೆನ ಕಾಯೋದಕ್ಕೆ ಇಟ್ಬಿಟ್ಟು ಎಣ್ಣೆ ಕಾದ್ಮೇಲೆ ನೋಡಿ ಅದಕ್ಕೆ ಹಾಕಿ ತೆಗೆದ್ವಿ. ಎಷ್ಟು ಚೆನ್ನಾಗಿ ಬಂದಿದೆ ಚಕ್ಲಿಗಳು ಸಹ. ನಾನು ನೋಡಿ ಹೆಂಗೆ ಬೇಕೋ ಹಂಗೆ ಮಾಡಿಬಿಟ್ಟಿಟ್ಟಿದ್ದೀನಿ. ಈಗ ಅದಾದಮೇಲೆ ರವೆ ಉಂಡೆ ಮಾಡೋದಕ್ಕೆ ಅಮ್ಮ ರವೆನ ಹುರ್ಕೊಳ್ತಾ ಇದ್ದಾರೆ. ರವೆ ಎಲ್ಲ ಹುರಿದು ಸ್ವಲ್ಪ ರವೆನ ತಣ್ಣಗಾಗೋದಕ್ಕೆ ಬಿಡಬೇಕು. ಸೊ ಅಷ್ಟರಲ್ಲಿ ನಾನೇನು ಮಾಡಿದೆ, ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಕೊಂಡು ಅದನ್ನು ತುಪ್ಪದಲ್ಲಿ ಅದನ್ನು ಸಹ ಹುರ್ಕೊಂಡೆ. ಒಂದು ಕಡೆ ಕೊಬ್ಬರಿನೆಲ್ಲ ತುರಿದಿಟ್ಕೊಂಡಿರೋ ಕೊಬ್ಬರಿನ ಸ್ವಲ್ಪ ಮಿಕ್ಸಿಗೂ ಹಾಕಿ ಪೌಡರ್ ಥರ ಮಾಡ್ಕೊಂಡು ಇಟ್ಕೊಂಡು ಗಸಗಸೆ ಸಹ ತೊಗೊಂಡ್ವಿ. ಹಾಗೆ ಸಕ್ಕರೆ. ಈಗ ಅಮ್ಮ ರವೆ ಎಲ್ಲ ಏನು ಹುರಿದಿಟ್ಟಿದ್ರಲ್ಲ ಅದೆಲ್ಲ ತಣ್ಣಗಾಗಬೇಕು ಅಂತೇಳಿ ಒಂದು ದೊಡ್ಡ ಬಾಣಲಿ ಥರ ತೊಗೊಂಡು ಬೇಸನ್ ತೊಗೊಂಡು ಆ ಬೇಸನ್ ಒಳಗಡೆ ಹಾಕಿ ನೋಡಿ ನೀಟಾಗೆಲ್ಲ ತಣ್ಣಗಾಗಲಿ ಅಂತ ನಾನು ಫುಲ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ತಣ್ಣಗಾದಮೇಲೆ ನಾವೇನೆಲ್ಲ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಆ್ಯಡ್ ಮಾಡಬೇಕು. ಸೊ ಫಸ್ಟು ಹಾಲನ್ನ ಕಾಯಿಸಿ ಎತ್ತಿಟ್ಕೊಂಡ್ವಿ, ಏನಕ್ಕಂದರೆ ಕಲ್ಸ್ಕೊಳಕ್ಕೆ ಬೇಕಲ್ಲ ಉಂಡೆ ಮಾಡ್ಕೊಳ್ಳೋಕ್ಕೆ. ಸೊ ಇವಾಗ ಶುಗರ್ನ ಆ್ಯಡ್ ಮಾಡ್ತಿದ್ದೀವಿ. ಆಮೇಲೆ ಕೊಬ್ಬರಿಯನ್ನು ಏನು ತುರಿದಿಟ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ತಿದ್ದೀವಿ. ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲ ಏನು ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದಲ್ಲ ಅದನ್ನು ಸಹ ಆ್ಯಡ್ ಮಾಡಿ, ಹಾಗೆ ಲಾಸ್ಟಲ್ಲಿ ಇವಾಗ ಗಸಗಸೆ ಏನು ತೆಗೆದಿಟ್ಕೊಂಡಿದ್ದಲ್ಲ ಅದನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ಆ್ಯಡ್ ಮಾಡಿದ್ಮೇಲೆ ಮತ್ತೆ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಸ್ವಲ್ಪ ಟೇಸ್ಟ್ ನೋಡಬೇಕು ಇವಾಗಲೇ ಸಕ್ಕರೆ ಸಾಕಾಗುತ್ತಾ ಅಥವಾ ಬೇಕಾ ಏನು ಅಂತ. ಅದು ನಾನು ಸ್ವಲ್ಪ ಟೇಸ್ಟ್ ಮಾಡಿದೆ, ತುಂಬ ಸಕ್ಕರೆ ಕಮ್ಮಿ ಇದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಸಕ್ಕರೆ ಮತ್ತೆ ಹಾಕಿದ್ರು ಅಮ್ಮ. ಸೊ ಎಲ್ಲ ಹಾಕಾದ್ಮೇಲೆ ಬಿಸಿ ಬಿಸಿ ಹಾಲು ತುಂಬ ನೋಡ್ಕೊಂಡು ಹುಷಾರಾಗಿ ಮಾಡ್ಕೋಬೇಕು. ಬಿಸಿ ಹಾಲಲ್ಲೇ ಕಲಿಸ್ಬೇಕು ಇದನ್ನು. ಸೊ ಈ ಥರ ಬಿಸಿ ಹಾಲನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಪೌಡರ್ನೇ ತೊಗೊಂಡು ನೀಟಾಗಿ ಉಂಡೆಗಳನ್ನ ಕಟ್ತಾ ಹೋಗಬೇಕು. ಸ್ಟಾರ್ಟಿಂಗ್ ಈ ಥರ ಸ್ಪೂನಲ್ಲೇ ಮಾಡ್ಕೊಳ್ಳಿ, ಯಾಕಂದರೆ ತುಂಬ ಬಿಸಿ ಇರುತ್ತಲ್ಲ ಹಾಲು. ಸೊ ಹಾಗಾಗಿ ನೋಡಿ ಇದಾದಮೇಲೆ ಈ ಥರ ಕೈಯಲ್ಲಿ ಮಾಡ್ಕೋಬೇಕು. ನೀಟಾಗೆಲ್ಲ ಈ ಥರ ಫುಲ್ ಕ್ಲೀನಾಗಿರ್ಬೇಕಂತ, ತುಂಬ ಹಾಲಾದ್ರೂ ಗಿಜ ಗಿಜ ಅಂತಿರುತ್ತೆ, ನೀಟಾಗಿರಲ್ಲ ರವೆ ಉಂಡೆ. ಸೊ ಹಾಗಾಗಿ ಒಂದು ಮೀಡಿಯಮ್ ಅಳತೆಯಲ್ಲಿ ನೋಡ್ಕೊಂಡು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಉಂಡೆಗಳನ್ನ ಕಟ್ಕೊಂಡು ಎತ್ತಿಟ್ಕೊಂಡ್ರೆ ಒಂದಿನ ಬಿಟ್ಟರೆ ಸಾಕು, ನೀಟಾಗೆಲ್ಲ ಫಾರ್ಮ್ ಆಗಿರುತ್ತೆ, ಏನು ಬಿಡಲ್ಲ, ಒಡೆದೋಗೋದೆಲ್ಲ ಏನೂ ಆಗಲ್ಲ.
ನೋಡಿ, ಇದೇ ಥರ ಎಲ್ಲ ಉಂಡೆಗಳನ್ನೂ ರೆಡಿ ಮಾಡಿ ಎತ್ತಿಟ್ಕೊಂಡ್ವಿ. ಒಂದು ಹಾಫ್ ಆನ್ ಅವರ್ ಮುಕ್ಕಾಲರೆಲ್ಲ ಆಗೇ ಹೋಯಿತು. ಎಷ್ಟೊಂದು ಮಾಡಿದ್ವಿ, ಒಂದು ಫಿಫ್ಟಿ ಸಿಕ್ಸ್ಟಿ ಏನೋ ಇತ್ತು, ಚೆನ್ನಾಗಿತ್ತು. ಅದನ್ನು ಕೂಡ ಮಾಡಿ ಮುಗಿಸಿದ್ವಿ. ಅದೆಲ್ಲ ಮುಗಿದ್ಮೇಲೆ ಹೂವು ಹಾರ ಏನೇನು ಬೇಕು ಎಲ್ಲ ಕಟ್ಟಿ ಎತ್ತಿಟ್ಕೊಂಡ್ವಿ. ಅದೆಲ್ಲ ಮುಗಿಸ್ಕೊಂಡು ನಾನು ಸ್ವಲ್ಪ ಸ್ಯಾರಿ ಪರ್ಚೇಸ್ ಮಾಡಬೇಕಾಗಿತ್ತು, ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದೆ. ಸೊ ಎಸ್, ನೋಡಿದ್ರಲ್ಲ ಏನೇನು ಪ್ರಿಪ್ರೇಷನ್ ಆಗಿದೆ ಅಂತ. ಸೊ ನಾಳೆ ವರಮಹಾಲಕ್ಷ್ಮಿ ಹಬ್ಬ, ಅದನ್ನು ಕೂಡ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ನೋಡ್ತಾ ಇರಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.